ನಾನು ಯಾವತ್ತೂ ಹೇಳ್ತಾ ಇದ್ದೇನೆ, ಕರಾವಳಿಯಲ್ಲಿ ಅನೇಕ ಎಂಡೇಂಜರ್ಡ್ ಲ್ಯಾಂಗ್ವೇಜ್ ಅಂದರೆ ಅಳಿವಿನ ಅಂಚಿನ ಭಾಷೆಗಳು ಇವೆ. 1972ರಲ್ಲಿ ನಾನು ಬಂದು ಕುಂದಾಪುರಕ್ಕೆ ಬಂದ ಎರಡೇ ವರ್ಷದಲ್ಲಿ ನಾನು ಈ ಹಾಲಾಡಿ, ಶಂಕರನಾರಾಯಣ, ಬಿದ್ಕಲ್ಕಟ್ಟೆ ಈ ಪರಿಸರದಲ್ಲಿ ಒಂದು ವಿಶಿಷ್ಟವಾದಂಥ ಒಂದು ಭಾಷೆ ಇದೆ ಅಂತ ಅಂತಾರಾಷ್ಟ್ರೀಯ ಭಾಷಾ ವಿಜ್ಞಾನಿ ಡಾಕ್ಟರ್ DL Shankar ಭಟ್ರು ನನಗೆ ಸೂಚಿಸಿದ ಪ್ರಕಾರ ನಾನು ಆ ಪರಿಸರದಲ್ಲಿ ಸುತ್ತಾಡಿ ಅನೇಕ ಮಂದಿಯನ್ನು ನಾನು ಬೆಳಾರಿಗಳು, ಬೆಳಾರರು, ಬೆಳಾರಿ ಭಾಷೆ ಅಂತ ಒಂದು ಇದೆ ಅಂತ ಗೊತ್ತಾಯ್ತು ನನಗೆ. ಅವರನ್ನು ನಾನು ಸುಮಾರು 4-6 ಭಾನುವಾರಗಳನ್ನು ನಾನು ನನ್ನ ವಿದ್ಯಾರ್ಥಿಗಳ ಸಮುದಾಯದ ಜೊತೆಗೆ ನಾವು ಅಲ್ಲಿ ಆ ಕಡೆ ಎಲ್ಲ ಓಡಾಡಿ ಸುಮಾರು 40 ಪುಟಗಳ ಸುದೀರ್ಘವಾದಂಥ ಭಾಷಾ ವೈಜ್ಞಾನಿಕ ಒಂದು ವಿಶ್ಲೇಷಣೆಯನ್ನು ನಾನು ಆ ಕಾಲದಲ್ಲಿ ಮಾಡಿದ್ದೆ. ಆದರೆ ಇತ್ತೀಚೆಗಿನ ಒಂದು ಹೊಸ ಒಂದು ಸುದ್ದಿ ಕೇಳಿ ಬಂತೇನೆಂದರೆ, ಪ್ರಜಾವಾಣಿಯಲ್ಲಿ ಒಂದು ಲೇಖನವೇ ಬಂತು, ಬೆಳಾರಿ ಭಾಷೆ ನಿರ್ನಾಮ ಅಂತ. ನಿರ್ನಾಮ ಅಂತಂದರೆ ಇವರು ಕೇಂದ್ರೀಯ ವಿಶ್ವವಿದ್ಯಾಲಯದ ಒಬ್ಬರು ಪ್ರೊಫೆಸರು ಅದರ ಬಗ್ಗೆ ಸ್ವಲ್ಪ ಅಧ್ಯಯನ ಮಾಡಿ ಒಂದು ಇಂಗ್ಲೀಷ್ನಲ್ಲಿ ಪುಸ್ತಕ ಬರೆದರು. ಅವರು ಪ್ರಜಾವಾಣಿಯಲ್ಲಿ ಬರೆದರು, ನನಗೆ ಮಾಹಿತಿ ಕೊಟ್ಟಂಥ ಸಿದ್ಧ ಬೆಳಾರ ಕಳೆದ 15 ದಿವಸಗಳ ಹಿಂದೆ ತೀರಿಕೊಂಡ ಅಂತ. ನನಗೆ ಯಾಕೋ ನಂಬಿಕೆ ಬರಲಿಲ್ಲ. ನಾನು ಸುಮಾರು 3 ದಿವಸ ಅನೇಕ ನನ್ನ ಗೆಳೆಯರಿಗೆ, ಶಿಷ್ಯರಿಗೆ ಫೋನ್ ಮಾಡಿ ಆ ಪರಿಸರ ಜಡ್ಕಲ್ಲು, ಆ ಸುಬ್ರಹ್ಮಣ್ಯ ಶೆಟ್ಟರು ಕೂಡ ಅವರ ಹತ್ರ ಅನೇಕ ಬಾರಿ ಫೋನಲ್ಲಿ ಮಾತಾಡಿದ್ದೆ. ಒಬ್ಬ ಆದರೂ ನನಗೆ ಅನೇಕ ಬೆಳಾರನ್ನೇ ಫೋನಲ್ಲಿ ಸಂಪರ್ಕ ಮಾಡಿದೆ. ಇಲ್ಲ, ನಮ್ಗೆ ಗೊತ್ತಿಲ್ಲ, ನಮ್ಗೆ ಗೊತ್ತಿಲ್ಲ, ನಮ್ಮ ಅಜ್ಜಂಗೆ ಗೊತ್ತಿತ್ತು, ನನಗೆ ಗೊತ್ತಿಲ್ಲ, ನಾವು ಮಾತಾಡ್ತಿಲ್ಲಪ್ಪ, ನಾವು ಅಂದರೆ ಏನೋ ಒಂದು ಸಂಕೋಚ, ಆ ಭಾಷೆ ಬಂದಿರೂ ನಾನು ಮಾತಾಡೋದಿಲ್ಲ ಅಂತ ಒಂದು ಸಂಕೋಚ, ಇದು ಬಾಧಿಸ್ತಾ ಇದೆ. ಆದರೆ ಹೆಚ್ಚಿನ ಮಟ್ಟಿಗೆ ಆ ಭಾಷೆ ಹೋಯಿತು. ಆ ಭಾಷೆ ಬಹಳ ಮಹತ್ವದ ಭಾಷೆ ಆಗಿತ್ತದು, ದ್ರಾವಿಡ ಭಾಷೆಗಳಲ್ಲಿ ಒಂದಾಗಿತ್ತದು, ಹೋಯ್ತದು. ಹಾಗೆ ಇನ್ನು ಬೇಗನೆ ಹೋಗಲಿರುವ ಆ ಪ್ರೋಸೆಸ್ನಲ್ಲೇ ಇರತಕ್ಕಂಥ ಇನ್ನೊಂದು ಭಾಷೆ ಕೊರಗ ಭಾಷೆ. ನನ್ನ ಅನೇಕ ಗೆಳೆಯರು ಕುಂದಾಪುರದಲ್ಲಿದ್ದಾರೆ, ಕೇಳ್ತೇನೆ, ಇಲ್ಲಪ್ಪ ನಾವೀಗ ಮಕ್ಕಳ ಹತ್ರ ಎಲ್ಲ ನಾವು ನಮ್ಮ ಭಾಷೆಯನ್ನೇ ಮಾತು ಬಿಟ್ಟಿದ್ದೇವೆ, ನಾವೆಲ್ಲ ಈಗ ಕುಂದಾಪುರ ಕನ್ನಡ ಮಾತಾಡೋದು ಅಂತ. ಇನ್ನೊಂದು 50 ವರ್ಷ ಹೋಗಲಿ, ಕೊರಗ ಭಾಷೆಯನ್ನು ಮಾತಾಡುವ ಒಬ್ಬನೇ ಒಬ್ಬ ಇಲ್ಲ. ಅದು ಬಹಳ ಮಹತ್ವದ ದ್ರಾವಿಡ ಭಾಷೆ, ಅದೊಂದು ವಿಶೇಷವಾದಂಥ ದ್ರಾವಿಡ ಭಾಷೆ, ಅದು ಹೋಯಿತು. ಸುರತ್ಕಲ್ಲಲ್ಲಿ ಪದ್ಮಸಾಲಿ ಭಾಷೆ ಅಂದರೆ ನೇಕಾರರ ಒಂದು ಭಾಷೆ, ಅದು ಕೂಡ ನಾನು ಒಂದೆರಡು ಬಾರಿ ಸುರತ್ಕಲ್ಲಿಗೆ ಹೋದಾಗ ಅಲ್ಲಿದ್ದೆಲ್ಲ ಸುತ್ತಾಡಿ ಬಂದೆ. ಅಲ್ಲಿ ಹಿರಿಯರಿಗೆ ಮಾತ್ರ ಗೊತ್ತು, ಅವ್ರು ಮಾತಾಡೋದಿಲ್ಲ. ಮದುವೆ ಶುಭ ಶೋಭನ ಸಂದರ್ಭಗಳಲ್ಲಿ ಕಟ್ಟು ಕಟ್ಟೆ ಎಲ್ಲ ಮಾತಾಡುವ ಹೊತ್ತಿಗೆ ಮಾತ್ರ ನಮ್ಮ ಭಾಷೆ ಮಾತಾಡ್ತೇವೆ ಅಂತ ಅಂದರು. ಹಾಗಾದರೆ ಇಂಥ ಭಾಷೆಗಳನ್ನು ನಾವು ಉಳಿಸಬೇಕು. ನಮಗೆ ನಿಜವಾಗಿ ಆರ್ಥಿಕ ಅಭಿವೃದ್ಧಿ, ಸಾಮಾಜಿಕ ಅಭಿವೃದ್ಧಿ, ಶೈಕ್ಷಣಿಕ ಅಭಿವೃದ್ಧಿ, ಅದಕ್ಕೆ ಸರ್ಕಾರದ ಹಣ ಬಿಡುಗಡೆ ಆಗಬೇಕು. ಆ ಮೂಲಕ ಊರನ್ನು ನಾವು ಏನು ಬಂಗಾರ ಮಾಡಬೇಕು ಅಂತ ನಾವು ಹೇಳ್ತಾ ಇದ್ದೇವಲ್ಲ, ಅಷ್ಟೇ ಮುಖ್ಯವಾದ್ದು ಸಾಂಸ್ಕೃತಿಕವಾದಂತಹ ಅಭಿವೃದ್ಧಿ ಆಗಬೇಕು. ಅದಕ್ಕೆ ಬೇಕಾದಂಥ ಸವಲತ್ತುಗಳನ್ನು ಒಂದು ಕನ್ನಡ ಶಾಲೆ ಶ್ರೀಕೃಷ್ಣ ಹರಿಕೃಷ್ಣ ಪುನರೂರು ಎಷ್ಟು ಎಲ್ಲ ಕಡೆ ಮಾತಾಡ್ತಾರೆ. ಹಿಂದೆ ಎಷ್ಟೋ ಲಕ್ಷಾಂತರ ರೂಪಾಯಿ ವ್ಯಯ ಮಾಡಿದ್ದಾರೆ ಕನ್ನಡ ಶಾಲೆಗಳು. ಅದು ಒಂದು ಮಾದರಿ ಆದರೆ, ಅದು ಒಂದು ದಾರಿ ಆದರೆ, ಇನ್ನೊಂದು ನಮ್ಮ ಈ ಸಾವಿನ ಅಂಚಿನಲ್ಲಿರತಕ್ಕಂಥ ಈ ಭಾಷೆ. ಇನ್ನು ಕುಂದಾಪುರ ಭಾಷೆ ಹೀಗೆ ಹೋದರೆ ಒಂದು 50 ವರ್ಷಕ್ಕೆ ಅದನ್ನು ಆಡುವವರ ಸಂಖ್ಯೆ ಖಂಡಿತ ಕಡಿಮೆ ಆಗತ್ತೆ. ನಾನು 70ನೇ ಇಸ್ವಿಯಲ್ಲಿ ಕುಂದಾಪುರಕ್ಕೆ ಬಂದಾಗ ನನಗೆ ಕೇಳಿಸಿದಷ್ಟು ದಟ್ಟವಾಗಿ ಈಗ ಕುಂದಾಪುರದಲ್ಲಿ ಕುಂದಾಪುರ ಕನ್ನಡ ಕೇಳಿ ಬರ್ತಾ ಇಲ್ಲ. ಇದು ಆದ ಕಾರಣ ಈ ನಮ್ಮ ಕನ್ನಡದ ಅಭಿವೃದ್ಧಿ, ಸಮಗ್ರ ಅಭಿವೃದ್ಧಿ ಆಗಬೇಕು ಅಂತಾದರೆ ಆ ಸಚಿವರು ಹೇಳಿದ ಹಾಗೆ ಅಲ್ಲ, ಅದು ಇಂತಹ ಭಾಷೆಗಳು, ಒಳ ಮಾತುಗಳು, ಒಳಭಾಷೆಗಳು, ಡೈಲೆಕ್ಟ್ ಅಂತ ನಾನು ಹೇಳೋದಿಲ್ಲ, ಅದು ಡೈಲೆಕ್ಟ್ ಅಲ್ಲ, ಅದು ಭಾಷೆ. ಅದು ಕುಂದಾಪುರ ಭಾಷೆ, ಕೊರಗ ಭಾಷೆ, ಬೆಳಾರಿ ಭಾಷೆ, ಹವ್ಯಕ ಭಾಷೆ, ಅದು ಭಾಷೆ. ಅದು ಅದನ್ನು ಒಳಭಾಷೆ ಅಂತ ಹೇಳಿಕೊಂಡು ಬರುವಂಥದ್ದು ಕೂಡ ಅವೈಜ್ಞಾನಿಕ. ಆದ ಕಾರಣ ಈ ಸಾಹಿತ್ಯ ಪರಿಷತ್ತು ನಮ್ಮ ಅಡಿಗರ ಮೂಲಕ ಬಹಳ ಒಳ್ಳೆಯ ಕೆಲಸಗಳನ್ನು ಹಮ್ಮಿಕೊಳ್ತಾ ಇದ್ದಾರೆ. ಅದರಲ್ಲಿ ನಾನು ಬಹಳ ಸಂತೋಷ ಪಟ್ಟದ್ದು ಅಂದರೆ 200ಕ್ಕಿಂತಲೂ ಹೆಚ್ಚು ಹಿರಿಯರ ಕಡೆಗೆ ನಡೆ ಮಾಡಿದ್ದಾರೆ. ಅದರಲ್ಲೂ ಮೊನ್ನೆ ಅವರು ಒಂದು ಕುಂದಾಪುರ ಘಟಕದವರು ಮೊನ್ನೆ ಡಾಕ್ಟರ್ ಪುತ್ತಲನವರ ನೇತೃತ್ವದಲ್ಲಿ ನಮ್ಮ ಕಾಳವರ್ಕರ್ ಅವರ ಮನೆಗೆ 90 ವರ್ಷದ ವಯಸ್ಸಿನ ಮಹಾ ಹಿರಿಯ ಜೀವ, ನಾನು ಕುಂದಾಪುರದಲ್ಲಿದ್ದಾಗ ನಾನು ಒಮ್ಮೆ ಅವರ ಮನೆಗೆ ಹೋಗಿದ್ದೆ. ಎಂಥ ಒಳ್ಳೆಯ ಕುಂದಾಪುರ ಕನ್ನಡದಲ್ಲಿ ಕಾಲ ಅಂತ ಒಂದು ಅದ್ಭುತವಾದ ನಾಟಕ. ಆ ಅದ್ಭುತವಾದ ನಾಟಕವನ್ನು ಎಷ್ಟು ಕಡೆಯಲ್ಲಿ ಆಡಿಸಿದ್ದಾರೆ ಅವರು. ಒಬ್ಬ ಸಾಮಾನ್ಯ ಸರ್ಕಾರಿ ನೌಕರ, ಕೆಳವರ್ಗದ ವರ್ಗದ ನೌಕರ, ಆದರೆ ಎಂಥ ಸಾಹಿತಿ, 90 ವರ್ಷ, ಭಾಳ ಸಂತೋಷಪಟ್ಟರಂತೆ ಇವರೆಲ್ಲ ಹೋದಾಗ. ಹಾಗೆ ಇಂಥ ಹಿರಿಯರು, ಮನೆ ಸೇರಿರುವ, ಮೂಲೆ ಸೇರಿರುವ ಇಂಥ ಕನ್ನಡಿಗರಿಂದ ನಾವು ಸಾಧ್ಯ, ಈಗ ಇವರು ಮಾಡಿದ ಹಾಗೆ, ಕುಂದಾಪುರ ಘಟಕದವರು ಮಾಡಿದ ಹಾಗೆ, ಅಥವಾ ಉಡುಪಿ ಜಿಲ್ಲಾ ಘಟಕದವರು ಮಾಡಿದ ಹಾಗೆ ಆ ಹಿರಿಯರೆಡೆಗೆ ನಡೆಗೆ ಅನ್ನತಕ್ಕಂಥದ್ದು ಬಹಳ ಒಳ್ಳೆಯ ಸಾರ್ಥಕವಾದಂಥ ಒಂದು ಆಲೋಚನೆ ಎಂಬುದಾಗಿ ನಾನು ಹೇಳ್ತಾ, ನನ್ನ ಮಾತಿನ ಕಡೆಗೂ ಒತ್ತು ಏನಂದರೆ, ಈ ಒಳ ಮಾತುಗಳು ಅಂತ ನಾವು ಏನು ಕರೆಯುತ್ತೇವೆಯೋ ಅವುಗಳ ಅಭಿವೃದ್ಧಿಗೆ ಸರ್ಕಾರ ಹೆಚ್ಚಿನ ಒತ್ತು ಕೊಡಬೇಕೇ ಹೊರತು ಅದನ್ನು ಅಭಿವೃದ್ಧಿಪಡಿಸುವುದರಿಂದ ಸಮಗ್ರ ಕನ್ನಡಕ್ಕೆ ಆಘಾತ ಆಗುತ್ತದೆ ಅಂತ ಹೇಳುವಂತಹ ಇಂಥ ಅವೈಜ್ಞಾನಿಕ ಹೇಳಿಕೆಗಳನ್ನು ನಾವು ವಿರೋಧಿಸಬೇಕು ಅಂತ ಹೇಳುತ್ತಾ, ಈಗ ಇವತ್ತು ನಮ್ಮ ಇವತ್ತಿನ ಅಧ್ಯಕ್ಷರು ಮುಂದೆ ಅವರು ಒಂದು ರೀತಿಯ ಸಾಂಸ್ಕೃತಿಕವಾಗಿ ಅದನ್ನು ಮುನ್ನಡೆಸ್ಕೊಂಡು ಹೋಗುವವರು ಬಾಬು ಶಿವಪೂಜಾರಿಯವರು. ನಾನು ಅವರು ಒಂದು ವೇದಿಕೆಯಲ್ಲಿ ಮಾತಾಡಿದ್ದೆವು ಹಿಂದೆ. ಹಾಗಾಗಿ ಅವರು ಮುಂಬೈಯಲ್ಲಿ ಇದ್ದುಕೊಂಡು ಕನ್ನಡದ ಚಟುವಟಿಕೆಯನ್ನು ನಮ್ಮ ಮೂಲ ಇಲ್ಲಿನ ಭಾಷೆಯ ಬಗೆಗೆ ಸಂಬಂಧಪಟ್ಟ ಹಾಗೆ ಅವರು ನನ್ನ ಶಿಷ್ಯ ಪಂಜು ಗಂಗೊಳ್ಳಿ, ಕುಂದಾಪುರದ ನನ್ನ ವಿದ್ಯಾರ್ಥಿ, ಅವರು ಮತ್ತು ಇವರು ಸೇರಿ ಕುಂದಾಪುರ ಕನ್ನಡಕ್ಕೆ ಒಂದು ಮಹತ್ವವಾದಂಥ ನಿಘಂಟು ಕೊಟ್ಟಿದ್ದಾರೆ. ಇನ್ನೂ ಕುಂದಾಪುರದಲ್ಲಿ ಕೆಲಸ ಬೇಕಾದಷ್ಟಿದೆ ಮಾಡೋದಕ್ಕೆ, ಕೆಲಸ ಯೋಜನೆಗಳು ತಲೆಯೊಳಗೆ ಇವೆ, ಅದನ್ನು ಯಾವತ್ತು ಮಾಡ್ತೇನೋ ನನಗೆ ಗೊತ್ತಿಲ್ಲ. ಹಾಗೆ ಕೆಲವು ಕೆಲಸಗಳಾಗಿವೆ ನನ್ನಿಂದ. ಇರಲಿ, ಬಾಬು ಶಿವ ಪೂಜಾರಿಯವರಿಗೆ ದೇವರು ಒಳ್ಳೆಯ ಒಂದು ಆಯುಷ್ಯವನ್ನು ಮತ್ತು ಒಳ್ಳೆಯ ಅವರ ಬರಹವನ್ನು ಮುನ್ನಡೆಸುವುದಕ್ಕೆ ಆ ಮುಂಬೈಯಂತಹ ನಗರದಲ್ಲಿ ಕುಳಿತುಕೊಂಡು ಈ ಬಾರ್ಕೂರಲ್ಲಿ ಹುಟ್ಟಿದಂಥ ಬಾಬು ಶಿವ ಪೂಜಾರಿಯವರು ಕನ್ನಡದ ಕೆಲಸ ಮಾಡುತ್ತಿರುವುದು ತುಂಬ ಮಹತ್ವದ್ದು. ಅದಕ್ಕಾಗಿ ಅವರನ್ನು ಅಭಿನಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.